ಎಲ್ಲರಿಗೂ ನಮಸ್ಕಾರಗಳು. ನಾನು ನಿಮ್ಮ ಅಶೋಕ್ ಎಫ್ ದೊಡಮನಿ. ವಚನಗಳಲ್ಲಿ ಕೃಷಿ ವಿಜ್ಞಾನ ಯೂಟ್ಯೂಬ್ ಚಾನಲ್ಗೆ ಹಾರ್ದಿಕ ಸ್ವಾಗತ. ಬಸವಣ್ಣವರು ತಮ್ಮ ವಚನದಲ್ಲಿ ಕೃಷಿ ಬೇಸಾಯದಲ್ಲಿ ಬೀಜ ಬಿತ್ತುವ ಹಾಗೂ ಉತ್ತಮ ಬೀಜಗಳ ಮಹತ್ವ ಕುರಿತು ಉಲ್ಲೇಖಿಸುತ್ತಾರೆ. ಸಮಗ್ರ ವಚನ ಸಂಪುಟ ಒಂದು ವಚನ ಸಂಖ್ಯೆ ಆರುನೂರ ಇಪ್ಪತ್ತಾರರಲ್ಲಿ ವಚನ ಈ ರೀತಿಯಾಗಿದೆ. ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲ ನೆರೆದು ಜೇನುತುಪ್ಪವ ಹೊಯ್ದಡೆ ಸಿಹಿಯಾಗಬಲ್ಲದೆ ಕಹಿ ಹೌದಲ್ಲದೆ ಶಿವಭಕ್ತರಲ್ಲದವರ ಕೂಡೆ ನುಡಿಯಲಾಗದು ಕೂಡಲ ಸಂಗಮ ದೇವ. ಇದು ಹನ್ನೆರಡನೇ ಶತಮಾನದ ಮಹಾನ್ ಸಮಾಜ ಸುಧಾರಕ ಬಸವಣ್ಣವರ ವಚನ. ನಾವು ಏನನ್ನು ಬಿತ್ತನೆ ಮಾಡುತ್ತೇವೆಯೋ ಅದನ್ನು ಮಾತ್ರ ಬೆಳೆಯಲು ಸಾಧ್ಯವೇ ಹೊರತು ಭಿನ್ನವಾದ ಬೆಳೆಯನ್ನು ಬೆಳೆಯಲು ಸಾಧ್ಯವೇ ಇಲ್ಲ. ಬೇವನ್ನು ಬಿತ್ತಿದ ಮೇಲೆ ಅದರ ಅಂತರ್ಗತ ಗುಣವಾದ ಕಹಿ ಪಡೆಯಬೇಕೇ ಹೊರತು ಸಿಹಿ ಪಡೆಯಲು ಆಗುವುದಿಲ್ಲ. ಬಸವಣ್ಣವರ ಈ ವಚನ ಸಾಮಾಜಿಕ, ರಾಜಕೀಯ, ಆರ್ಥಿಕ ಬದುಕಿಗೂ ಸಮರ್ಥವಾಗಿ ಅನ್ವಯವಾಗುತ್ತದೆ. ಸಾರ್ವಜನಿಕ ಬದುಕಿನಲ್ಲಿ ಎಲ್ಲರನ್ನೂ ಎಲ್ಲವನ್ನೂ ಒಳಗೊಳ್ಳುವ ಉತ್ತಮ ಆಶಯಗಳನ್ನು ಬಿತ್ತಿದಾಗ ಅಂತಿಮವಾಗಿ ಎಲ್ಲವನ್ನೂ ಒಳಗೊಂಡ ಉತ್ತಮ ಸಂಘಟಿತ ಶಕ್ತಿ ಹೊರಹೊಮ್ಮುತ್ತದೆ. ತದ್ವಿರುದ್ಧವಾಗಿ ನಡೆದುಕೊಂಡರೆ ಫಲಿತಾಂಶಗಳು ಒಡೆದ ಕನ್ನಡಿಯಂತೆ ವಿಚಿತ್ರಕಾರಕವಾಗಿರುತ್ತವೆ. ಬೆಳೆಯನ್ನು ಬೆಳೆಯಲು ಬೀಜ ನಾಟಿ ಮಾಡಲೇಬೇಕು. ನಾವು ಎಂಥ ಬೀಜ ಬಿತ್ತುವೆಯೋ ಅದಕ್ಕೆ ತಕ್ಕ ಬೆಳೆ ಬರುವುದು ಜಗದ ನಿಯಮ. ಕಹಿಯಾದ ಬೇವಿನ ಬೀಜವನ್ನು ಬಿತ್ತಿ ಆ ಮರದಲ್ಲಿ ಸಿಹಿಯಾದ ಮಾವಿನ ಹಣ್ಣು ಬಿಡಲೇಬೇಕೆಂದು ಬಯಸಿದರೆ ಮೂರ್ಖತನವಾದೀತು. ನಮಗೆ ಸಿಹಿಯಾದ ಹಣ್ಣು ಬೇಕಾದರೆ ಅದಕ್ಕೆ ಬೇಕಾದ ಬೀಜವನ್ನೇ ನೆಡಬೇಕು, ಪೋಷಿಸಬೇಕು. ನಮ್ಮ ಬಸವಣ್ಣವರು ಹೇಳುವುದು ಇದನ್ನೇ ಅಲ್ಲವೇ? ಬೆಲ್ಲದ ಕಟ್ಟೆಯ ಕಟ್ಟಿ ಬೇವಿನ ಬೀಜವ ಬಿತ್ತಿ ಏನು ಫಲ? ಏನು ಬಿತ್ತುತ್ತೇವೆಯೋ ಅದನ್ನು ಬೆಳೆಯುತ್ತೇವೆ. ಏನು ಆಯ್ಕೆ ಮಾಡಿಕೊಳ್ಳುತ್ತೇವೆಯೋ ಅದರಂತೆ ಪರಿಣಾಮವನ್ನು ಉಣ್ಣುತ್ತೇವೆ. ಬೇವಿನ ಬೀಜವ ಬಿತ್ತಿಯಾಗಿದೆ, ಮಾವಿನ ಫಲವನ್ನು ಈಗ ಕೇಳುತ್ತೇವೆ. ಬೀಜ ಒಂದು, ಫಲ ಇನ್ನೊಂದು ಅಂದರೆ ಹೇಗೆ ಸಾಧ್ಯ? ಬಿತ್ತಿದ ಬೇವಿನ ಬೀಜಕ್ಕೆ ಆಕಳ ಹಾಲ ನೆರೆದರೇನು, ಬೆಲ್ಲದ ಕಟ್ಟೆಯ ಕಟ್ಟಿದರೇನು, ಜೇನುತುಪ್ಪವನ್ನೇ ಅದರ ಬುಡಕ್ಕೆ ಸುರಿದರೇನು? ಕಹಿಯನ್ನು ನೀಡುವುದಲ್ಲದೆ ಸಿಹಿ ನೀಡಲು ಸಾಧ್ಯವೇ ಎಂದು ಹೇಳುತ್ತಾರೆ.
ಬೇವಿನ ಹಣ್ಣು ಮತ್ತು ಎಲೆ ಎರಡೂ ಕಹಿಯಾಗಿರುತ್ತದೆ. ಬೇವು ಎಂದರೆ ಕಹಿ. ಇಂಥ ಬೇವಿನ ಬೀಜವನ್ನು ಬಿತ್ತಿ ಅದನ್ನು ಸಿಹಿಯಾಗಿಸಲು ಪ್ರಯತ್ನಿಸುವುದು ಮೂರ್ಖತನ. ಬೀಜವನ್ನು ಬಿತ್ತಿ ಅದರ ಸುತ್ತ ಸಿಹಿಯಾದ ಬೆಲ್ಲದಿಂದ ಕಟ್ಟೆಯನ್ನು ಕಟ್ಟಿ ನೀರಿನ ಬದಲು ಹಾಲನ್ನು ಸುರಿದು ಅದರ ಸುತ್ತ ಜೇನುತುಪ್ಪವನ್ನು ಸುರಿದು ಇನ್ನೂ ಅನೇಕ ಸಿಹಿ ಪದಾರ್ಥಗಳನ್ನು ಅದರ ಸುತ್ತ ಹಾಕಿದರೂ ಕೂಡ ಆ ಒಂದು ಬೀಜ ಮೊಳಕೆ ಒಡೆದು ಗಿಡವಾದಾಗ ಅದರ ಎಲೆಗಳಾಗಲಿ ಹೂವಾಗಲಿ ಕಹಿಯಾಗಿಯೇ ಇರುತ್ತದೆ. ಅದು ತನ್ನ ನೈಜ ಸತ್ವವಾದ ಕಹಿ ಅಂಶವನ್ನು ಬಿಡುವುದಿಲ್ಲ. ನಿಂಬೆ ಹಣ್ಣಿನ ಗಿಡ ತನ್ನ ಹುಳಿ ಅಂಶವನ್ನು ಹೇಗೆ ಬಿಡುವುದಿಲ್ಲವೋ ಅದೇ ರೀತಿ ಬೇವಿನ ಗಿಡ ಬೇವಿಗೆ ಕಹಿ ಮತ್ತು ನಿಂಬೆ ಹಣ್ಣಿಗೆ ಹುಳಿ ನೈಸರ್ಗಿಕವಾದ ಸತ್ವ, ಅದನ್ನು ಬೇರೆ ಮಾಡಲು ಸಾಧ್ಯವಿಲ್ಲ. ಇದೇ ರೀತಿ ಶಿವಭಕ್ತರಲ್ಲದವರನ್ನು ಮಾತನಾಡಿಸುವುದು, ಅವರ ಜೊತೆಗೆ ವ್ಯವಹಾರ ಮಾಡುವುದು ತುಂಬ ಕಷ್ಟ. ಶಿವಭಕ್ತರು ಅಂದರೆ ಸಾತ್ವಿಕರು, ಸಜ್ಜನರು ಎಂದು ಬಸವಣ್ಣವರು ಅಭಿಪ್ರಾಯಪಡುತ್ತಾರೆ. ಅಂಥವರ ಜೊತೆ ವ್ಯವಹರಿಸುವುದು ಬೇವಿನಷ್ಟೇ ಕಹಿಯಾದ ಅನುಭವ ಎಂದು ಹೇಳುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ ಹಾಗೂ ನಮ್ಮ ಎಲ್ಲ ರೈತ ಸಮುದಾಯಕ್ಕೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ವಚನಗಳಲ್ಲಿ ಕೃಷಿ ವಿಜ್ಞಾನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದೆ ಮತ್ತೊಂದು ಕೃಷಿ ವಚನದೊಂದಿಗೆ ಮತ್ತೆ ಬರುತ್ತೇನೆ. ಧನ್ಯವಾದಗಳೊಂದಿಗೆ ನಮಸ್ಕಾರಗಳು.